ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಕರ್ನಾಟಕ ದಲಿತ ಜನಜಾಗೃತಿ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ರುಕ್ಕಪ್ಪ ಟಿ ಕಾಂಬ್ಳೆ ನೇತೃತ್ವದಲ್ಲಿ ಮಾದಿಗರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಕಳೆದ ನಾವು ವರ್ಷ ಅಧಿಕಾರ ಬಂದು ಹಿಡಿದೇ ಒಂದು ವರ್ಷದಿಂದ ನಾವು ಮಾದಿಗರ ಬೇಡಿಕೆಗಳು ಈಡೇರಿಸಬೇಕಂತೇಳಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒತ್ತಾಯಿಸ್ತಾ ಬಂದಿದ್ದೇವೆ. ಈಗ ಏನು ಅಂದರೆ ನಮ್ಮ ಕರ್ನಾಟಕ ಆದಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ಕೇವಲ ಒಂದು ನೂರು ಕೋಟಿ ಕೊಟ್ಟೆ ಕೊಟ್ಟರೆ ಅದಕ್ಕೆ ಅಭಿವೃದ್ಧಿ ಹೋದ ಸಾಧ್ಯ ಆಗಲ್ಲ. ಅದಕ್ಕೆ ಬರುವ ಬಜೆಟ್ನಲ್ಲಿ ಐದುನೂರು ಕೋಟಿ ರೂಪಾಯಿ ಕರ್ನಾಟಕ ಆದಿಜಾಂಬ ಅಭಿವೃದ್ಧಿ ನಿಗಮಕ್ಕೆ ನೀಡಬೇಕು. ಮತ್ತು ಗುಲ್ಬರ್ಗಾ ವಿಶ್ವವಿದ್ಯಾಲಯದಲ್ಲಿ ಮಾದರ ಚೆನ್ನಯ್ಯ ಅಧ್ಯಯನ ಪೀಠಕ್ಕೆ ಸುಮಾರು ಸ್ವತಂತ್ರ ಕಟ್ಟಡಕ್ಕಾಗಿ ಹತ್ತು ಕೋಟಿ ರೂಪಾಯಿ ಬಿಡುಗಡೆ ಮಾಡಬೇಕು. ಅದಲ್ಲದೆ ಮಾದಿಗ ಸಮಾಜವು ಹಲ್ಲಿಗೆ ಬಾರಿಸೋದು ಮತ್ತು ಬೀದಿ ಪಕ್ಕದಲ್ಲಿ ಹಳೆ ಚಪ್ಪಲಿ ಹೊಲಿದು ಜೀವನ ಸಾಗಿಸುವಂಥ ಸಮಾಜದವರಿಗೆ ಆರ್ಥಿಕವಾಗಿ ಮುಂದುವರಿಯಲು ಚರ್ಮ ಲಿಡ್ಕರ್ಗ ಲಿಲ್ಲಕಿಲಕಿಗೆ ಹೆಚ್ಚಿನ ಅನುದಾನ ಕೊಟ್ಟು ಅವರಿಗೆ ಆಶ್ರಯ ನಿರಸಿತ ಆದವರಿಗೆ ಮನೆ ನಿರ್ಮಾಣ ಮಾಡಬೇಕು. ಮತ್ತು ಹಂತ ಹಂತವಾಗಿ ಈ ಮಾದಿಗರ ಬೇಡಿಕೆಗಳು ಈಡೇರಿಸಲಿದ್ದರೆ ಮತ್ತು ಬರುವ ದಿನದಲ್ಲಿ ನಾವು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ಹಮ್ಮಿಕೊಳ್ಳಲಾಗುವುದೆಂದು ಪ್ರತಿಭಟನೆ ಮುಖಾಂತರ ಒತ್ತಾಯಿಸ್ತೇವೆ.
ಸರ್, ಇಲ್ಲಿ ತನಕ ಯಾರಿಗಾದರೂ ಮನವಿ ಕೊಟ್ಟಿದ್ದೀರೇನಂತ?
ಕೊಟ್ಟಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಎರಡು ಸಲ ಕಳ್ಸ್ಯಾರಿ, ಅಧಿಕಾರ ಬಂದ ಮೇಲೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೆ ಯಾವುದು ನಮಗೆ ಬೇಡಿಕೆ ಈಡೇರಿಸಿಲ್ಲ ಅವರು.
ಅಲ್ಲಿಂದ ಏನು ಜವಾಬ್ ಬಂದಿಲ್ಲ ಅಂತೀರಿ ಸರ್?
ಇನ್ನೂ ಏನೂ ಬಂದಿಲ್ಲ ರೀ. ಅಧಿಕಾರ ಬಂದ ತಕ್ಷಣ ಲಾಸ್ಟ್ ಇಯರ್ ಕೊಟ್ಟವ್ರಿ ಎರಡು ಸಾವಿರದ ಹದಿನ ಇಪ್ಪತ್ತ್ಮೂರರಿಗೆ.
ಹಾಂ.
ಅದು ಇಲ್ಲಿವರೆಗೆ ಒಂದು ವರ್ಷ ಆದ್ರೂ ಭೀ ನಮ್ಮ ಸಮಾಜಕ್ಕೆ ಅವರು ಯಾವುದು ಬೇಡಿಕೆ ಈಡೇರಿಸಲು ವಿಫಲಗೊಂಡಿದ್ದಾರೆ. ಬರದ ದಿನದಾಗ ಆದ್ರೆ ಆದರೂ ನಮ್ಮ ಮಾದಿಗ ಸಮಾಜಕ್ಕೆ ಹೆಚ್ಚಿನ ಅನುದಾನ ಕೊಟ್ಟು ಈ ಜನರು ಸಮಾಜಮುಖಿಯಾಗಲು ಸಹ ಒಂದು ಸಹಕಾರಿ ಆಗತ್ತೆ.
ತಮ್ಮ ಹೆಸರು ಸರ್?
ರುಕ್ಕಪ್ಪ ಟಿ ಕಾಂಬ್ಳೆ.